ನಮಸ್ಕಾರ, ನನ್ನ ಹೆಸರು ವೆಂಕಟರಾಮನ್ ಅಂತ, ಎಲ್ಲರೂ ವೆಂಕಟ್ ಅಂತ ಕರೀತಾರೆ. ನಾನೊಬ್ಬ engineer, post graduation IIM ಮುಂಬೈಯಿಂದ ಮಾಡಿದ್ದೀನಿ. ನಾನು 4-6 ಕಡೆ ಕೆಲಸ ಮಾಡಿ ನನ್ನದೇ ಒಂದು ಸ್ವಂತ ಕನ್ಸಲ್ಟೆನ್ಸಿ ಆ ಥರ ಎಲ್ಲ ಮಾಡ್ತಾಯಿದ್ದೀನಿ. ಇದು ನಾವು ನಿಂತಿರೋದು ಮಲ್ಲೇಶ್ವರಂಗೆ ಹತ್ತಿರವಾಗಿರುವ ಶ್ರೀರಾಮ್ಪುರ ಮೆಟ್ರೋ ಹಿಂದೆಯೇ ಇರುವಂಥ ನನ್ನ ಆಫೀಸ್ ಬಿಲ್ಡಿಂಗಲ್ಲಿ. ಇಲ್ಲಿ ಮೇಲ್ನೇ ಮಹಡಿಯಲ್ಲಿ ನಾನು ಮಾಡಿರುವ ತಾರಸಿ ವನ ಅಥವಾ ತಾರಸಿ ಕಾಡು ಅಲ್ಲಿ ನಿಂತಿದ್ದೀವಿ. ಸೊ ಆ್ಯಕ್ಚುಲಿ ನನಗೆ ಗಾರ್ಡನ್ ಬಗ್ಗೆ ಏನಂತ ಆಸಕ್ತಿ ಇರಲಿಲ್ಲ. ನಮ್ಮ ತಾಯಿಯವ್ರಿಗೆ ಭಾಳ ಆಸಕ್ತಿ ಇತ್ತು. ಅವರು ಸ್ವಲ್ಪ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಈ ನಮ್ಮ ಹಳೆ ಮನೆ ಇಲ್ಲೇನಿತ್ತು ಅಲ್ಲಿ ಪಾಟ್ಗಳಲ್ಲಿ ಇಟ್ಕೊಂಡಿದ್ರು. ಅವರು ವಿಧಿವಶರಾದ ಮೇಲೆ ಅವ್ರಿಗೆ ರೆಸ್ಪೆಕ್ಟ್ಗೋಸ್ಕರ ನಾನು ಆ ಪಾಟ್ಗಳನ್ನ ಮೇಂಟೈನ್ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಸ್ವಲ್ಪ ಅಡ್ವೆಂಚರ್ ಮಾಡೋಣ ಅಂತೇಳಿ ದೊಡ್ಡ ದೊಡ್ಡ ಮರಗಳನ್ನ ಬೆಳೆಯೋಕ್ಕೆ ಶುರು ಮಾಡಿದೆ ಪಾಟ್ಗಳಲ್ಲಿ. ಈ ಚಿಕ್ಕ ಜಾಗ 600 ಸ್ಕ್ವೇರ್ ಫೀಟಲ್ಲಿ ಟೆರೇಸ್ ಮೇಲ್ಗಡೆ ಮಣ್ಣನ್ನು ಹಾಸಿ ಸಾಹಸ ಮಾಡಿ ಮರಗಳನ್ನು, ಗಿಡಗಳನ್ನು, ಒಂದು 100 ವೆರೈಟಿ ಸಸ್ಯಗಳನ್ನು ಬೆಳೆದಿದ್ದೀನಿ. ಇದು ನಿಜವಾಗ್ಲೂ ಕಾಡು ಥರ ಆಗಿದೆ. 20 ಅಡಿ ಮರಗಳಿದೆ, ಆಮೇಲಿಂದ ನೂರಾರು ವೆರೈಟಿ ಸಸ್ಯಗಳಿದೆ, ಹಣ್ಣುಗಳ ವೆರೈಟಿ ಇದೆ, ಹೂಗಳ ವೆರೈಟಿ ಇದೆ, ವೆಜಿಟೇಬಲ್ ವೆರೈಟಿಗಳಿದೆ, ಎಲ್ಲ ರೀತಿ ವಿಶೇಷ ಪ್ಲ್ಯಾಂಟ್ಗಳಾದ ಕಾಫಿ, ಆಮೇಲಿಂದ ಮೆಣಸು ಅದು ಸಹ ಇದೆ. ನೀವು ನೋಡ್ಬೋದು, ನುಗ್ಗೆ ಮರ ಸುಮಾರು 1 ಅಡಿ ಗರ್ತಿರೋ ಅಷ್ಟಾಗ್ಬಿಟ್ಟಿದೆ. ಮಾಡಿ ಮೇಲೆ 20 ಅಡಿ ಬೆಳೆದಿರೋ ನುಗ್ಗೆ ಮರ 20 ಅಡಿಯಷ್ಟು ಗರ್ತಿರೋ ಅಂಥ ಮರ ಕೆಳಗಡೆ ಬೆಳೆಯಂಗೆ ನೆಲದಲ್ಲಿ ಬೆಳೆದಂಗೆ ಬೆಳೆದಿದೆ. ಆ ರೀತಿ ತುಂಬ ಮರಗಳಿದೆ. ನಮ್ಮ ನೆಲ್ಲಿಕಾಯಿ ಗಿಡ ಇದೆ, ಬೆಟ್ಟದ ನೆಲ್ಲಿ ಗಿಡ, ಆಮೇಲೆ ದಾಳಿಂಬೆ ಮರ ಇದೆ, ಹೇರಳೆ ಗಿಡ ಇದೆ, ಪಾರಿಜಾತ ಇದೆ. ಎಲ್ಲನೂ ದಪ್ಪ ದಪ್ಪಗೆ ಮರಗಳಾಗಿ 15 ಅಡಿ 20 ಅಡಿ ಬೆಳೆದಿದೆ. ಅದೊಂದು ವಿಶೇಷ. ಬಾಳೆಯಲ್ಲೇ 3 ವೆರೈಟಿ ಬೆಳೆದಿದ್ದೀವಿ ಇದೇ ಚಿಕ್ಕ ಜಾಗದಲ್ಲಿ. ಇನ್ನೂ ಒಂದು ವಿಶೇಷ ಏನಂದರೆ, ನಮ್ಮೆಲ್ಲರಿಗೂ ವಿಶೇಷವಾದ ಮಂಡ್ಯದ ಕಬ್ಬು, ಅದು ಇಲ್ಲಿ ಬೆಳೆದಿದ್ದೀನಿ. ಇದರಲ್ಲಿ 3 ರೀತಿ ಸಾಹಸ ಇದೆ. ಒಂದು ಇಂಜಿನಿಯರಿಂಗು, ಇದರಲ್ಲಿ ಸ್ಟ್ರಕ್ಚರಲ್ ಹೇಗಿರಬೇಕು, ಸ್ಟ್ರೆಂತ್ ಹೇಗಿರಬೇಕು, ಲೀಕೇಜ್ ಹೆಂಗೆ ಅವಾಯ್ಡ್ ಮಾಡಬೇಕು, ಆಮೇಲೆ ನಮ್ಮ ಬೇರುಗಳು ಹೇಗೆ ಕಾಂಕ್ರೀಟ್ ಒಳಗಡೆ ಹೋಗದೇ ಇದ್ದಂಗೆ ನೋಡ್ಕೊಬೇಕು. ಆ ಇಂಜಿನಿಯರಿಂಗ್ ಡಿಸೈನ್ ನಾನು ಸ್ವತಃ ಇಂಜಿನಿಯರ್ ಆದ್ರಿಂದ ನಾನೇ ಸಾಹಸ ಮಾಡೆಲ್ಲ ಡಿಸೈನ್ ಮಾಡಿರೋದ್ರಿಂದ ನನಗೆ ಕಾನ್ಫಿಡೆನ್ಸ್ ಇತ್ತು. ನೆಕ್ಸ್ಟು Sustainability, ಇದನ್ನು ನಾವು ಮಾಡ್ಬೇಕಾದ್ರೆ ಮೇಂಟೆನೆನ್ಸೇ ಆಗಬಾರ್ದು. ನಾನಿಲ್ಲಿ ಅರ್ಧ ಗಂಟೆನೂ ಬೇಕಾಗಲ್ಲ ದಿನ ಬರೋದಕ್ಕೆ, ನಾನೇ ಮೇಂಟೈನ್ ಮಾಡೋದು. ಸೊ Sustainability ಹೇಗೆ ಮಾಡೋದು, ಅದನ್ನು ಹೇಗೆ ಮಾಡಿದೆ ಅನ್ನೋದು ನೆಕ್ಸ್ಟು. ಮೂರನೇದು ಅಗ್ರಿಕಲ್ಚರ್, ಯಾವ ಥರ ಪ್ಲ್ಯಾಂಟ್ ಸೆಲೆಕ್ಟ್ ಮಾಡಬೇಕು, ಯಾವ ರೀತಿ ನಾವು ಅದನ್ನು ಪೋಷಣೆ ಮಾಡಬೇಕು ಅನ್ನೋದು ಮೂರನೇದು. ಈ ಮೂರು ಸೇರಿ ಆಗಿರೋದ್ರಿಂದ ಇದೊಂದು ವಿಶೇಷವಾದ ಸಾಹಸ. ಇದು ಇವಾಗ 6 ವರ್ಷ ಆದ್ದರಿಂದ ಎಲ್ಲೂ ಏನೂ ಪ್ರಾಬ್ಲಮ್ ಆಗದೆ ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಅನ್ಯೋನ್ಯತೆಯಿಂದ ಬೆಳೀತಾ ಇರೋದ್ರಿಂದ ಇದನ್ನು ನಾವು ಸಕ್ಸಸ್ ಅಂತ ಹೇಳ್ಬೋದು. ಇದರಿಂದ ನಾನು ಇದನ್ನು ಒಂದು ಪ್ರೋಟೋಟೈಪ್ ಅಂತ ಹೇಳಿ ಎಲ್ಲರೂ ಆದಷ್ಟು ಈ ತರಹ ವನಗಳನ್ನು ಬೆಳೆಸಲು ಪ್ರಯತ್ನ ಮಾಡಿದ್ರೆ ನಮಗೆ ಇರುವ ಯಾವುದು ಪೊಲ್ಯೂಷನ್ ಅಂತ ಹೇಳ್ತೀವಿ, ನಗರ ಜೀವನಗಳಲ್ಲಿ ಎಲ್ಲರೂ ಏರ್ ಕ್ವಾಲಿಟಿ ಕಡಿಮೆ ಆಗ್ತಾ ಇದೆ ಎಲ್ಲ ಹೇಳ್ತಾರೆ, ಅದೆಲ್ಲ ನಮ್ಗೆ ಇಂಪ್ರೂವ್ ಆಗೋ ಸಾಧ್ಯತೆ ಇದೆ. ಇದನ್ನು ಎಲ್ಲರೂ ಮಾಡ್ಬೋದು. ಈ ಇಂಜಿನಿಯರಿಂಗು, Sustainability, ಆಮೇಲಿಂದ ಅಗ್ರಿಕಲ್ಚರ್ ಮೂರು ಕಾಂಬಿನೇಷನ್ ತೊಗೊಂಡ್ರೆ ಮಾಡ್ಬೋದು ಅಂತ ನಾನು ಇವಾಗ ಎಲ್ಲರಿಗೂ ಇದೊಂದು ಪ್ರೋಟೋಟೈಪ್ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನೋಡಿದವರೆಲ್ಲ ಫಸ್ಟು ಬಿಲ್ಡಿಂಗೇ ಬಿದ್ದೋಗಲ್ವಾ, ಆಮೇಲೆ ಲೀಕೇಜ್ ಆಗಿಬಿಟ್ಟು ಎಲ್ಲ ಕಡೆ ಕ್ರ್ಯಾಕ್ಗಳು ಬರೋದಿಲ್ವಾ, ಆಮೇಲೆ ನೀವು ನಿಮ್ಮ ರೂಟ್ಗಳು ಎಲ್ಲ ಕಡೆ ಡ್ಯಾಮೇಜ್ ಮಾಡೋದಿಲ್ವಾ, ಆಮೇಲೆ ನೀವು ತುಂಬ ರಿಸ್ಕ್ ತೊಗೊತಾ ಇದ್ದೀರಾ ಅಲ್ವಾ, ಬಿಲ್ಡಿಂಗೇ ಕೊಲ್ಯಾಪ್ಸ್ ಆಗ್ಬಿಡುತ್ತಲ್ವಾ, ಆ ರೀತಿ ಎಲ್ಲ ಪ್ರಶ್ನೆಗಳು ಕೇಳ್ತಾಯಿದ್ರು. ಎಲ್ಲರೂ ಕೇಳೋದ್ರಿಂದ ನಾನು ಆ್ಯಕ್ಚುಲಿ ನಾನೇ ಎಲ್ಲದನ್ನು ವೆಯ್ಟ್ ಆಗಲಿ, ಸ್ಟ್ರೆಸ್ ಲೋಡ್ ಆಗಲಿ ಎಲ್ಲ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ನನಗೆ ಕಾನ್ಫಿಡೆನ್ಸ್ ಇತ್ತು. ಆದರೂ ಸಹ ಇದನ್ನು ನಾವು ಪ್ರೂವ್ ಮಾಡಬೇಕು. ಅದಕ್ಕೋಸ್ಕರ ಇಂಜಿನಿಯರಿಂಗಲ್ಲಿ ಇದ್ರ ಲೋಡ್ ಎಷ್ಟಿರಬೇಕು, ಇದಕ್ಕೆ ತೊಗೊಳ್ಳೋ ತಾಕತ್ತಿದೆಯಾ, ಆಮೇಲಿಂದ ಅದಕ್ಕೆ ಪ್ರೊಟೆಕ್ಟಿವ್ ಕವರ್ ಏನು ಹಾಕಬೇಕು, ಬೇರ್ಗಳು ಎಲ್ಲ ಕಡೆ ಹೋಗದೇ ಇದ್ದಂಗೆ, ಆಮೇಲೆ ಮಣ್ಣು ಸಹ ನೀರು ಸಹಿತ ಹೋಗಬಾರ್ದು, ಅದು ಹೇಗೆ ಮಾಡೋದು, ಆಮೇಲಿಂದ ನಮ್ಮ ಬೇರ್ಗಳು ಕಾಂಕ್ರೀಟ್ ಒಳಗಡೆ ಹೋಗ್ಬೇಕಾದ್ರೆ ಎಷ್ಟು ಸ್ಟ್ರಾಂಗ್ ಇರಬೇಕು, ಯಾವ ರೀತಿ ಮರಗಳನ್ನ ಹಾಕಿದ್ರೆ ಬೇರ್ಗಳು ಡ್ಯಾಮೇಜ್ ಮಾಡೋದಿಲ್ಲ, ಇವೆಲ್ಲ ಸ್ಟಡಿ ಮಾಡಬೇಕಾಗಿತ್ತು. ಇದು ಇಂಜಿನಿಯರಿಂಗ್ ಆಸ್ಪೆಕ್ಟ್ ಆಯಿತು. ಬೆಂಗಳೂರಲ್ಲಿ ನೀರೇ ಕಡಿಮೆ ಇದೆ, ನೀವು ಇಷ್ಟೊಂದು ನೀರು ಹೆಂಗೆ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರು. ಇದು ಹಾಕಿರೋ ನೀರಲ್ಲಿ 80% ನಮ್ಗೆ ವಾಪಸ್ ಹೋಗುತ್ತೆ. ಆ ನೀರನ್ನೇ ನಾವು ತಿರ್ಗಾ ಬಳಸ್ತಾ ಇದ್ದೀವಿ. ಅದರಿಂದ ನೀವು ಯಾವುದು ವ್ಯವಸಾಯ ಭೂಮಿಯಲ್ಲಿ ನೀರು ನೋಡ್ತೀರೋ ಅದಕ್ಕಿಂತ ಒಂದು 75-80% ಇಲ್ಲಿ ಕಡಿಮೆನೇ ಖರ್ಚಾಗುತ್ತೆ. ಏಕೆಂದರೆ ರೀಸೈಕಲ್ ಆಗುತ್ತೆ ವಾಟರು. ಸೊ ಅದೊಂದು ನೆಕ್ಸ್ಟು ಇದರಲ್ಲಿ ಮೇಂಟೆನೆನ್ಸ್ ಅಂದರೆ ಅದು ಬರುತ್ತೆ. ಆಮೇಲೆ ಗಿಡಗಳು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಯಾವ ರೀತಿ ಕಾಂಬಿನೇಷನ್ ಬರಬೇಕು, ಒಂದು ಗಿಡದಿಂದ ಒಂದು ಗಿಡಕ್ಕೆ ಹೇಗೆ ಕೊಲ್ಯಾಬ್ರೇಷನ್ ಆಗಬೇಕು ಅನ್ನೋದನ್ನು ಮಾಡೋದು ಇನ್ನೊಂದು. ಸೊ ಇವು ಮೂರನ್ನೂ ಮಾಡಿರೋದ್ರಿಂದ ಇದೊಂದು ವಿಶೇಷವಾದ ಕ್ರಮ. ನಮ್ಮ ತೋಟನೇ ಒಂದು ದೇವಾಲಯ ಅಂತ ಆದಮೇಲೆ ಅದಕ್ಕೊಂದು ಸಿಂಬಾಲಿಕ್ ಆಗಿ ಒಂದು ಶಿವಾಲಯವನ್ನು ಮಾಡಿದ್ದೀನಿ. ಆ ಶಿವನ ದೇವಸ್ಥಾನದಲ್ಲಿ ಇಲ್ಲೇ ಚಿಕ್ಕದಾಗಿ ಶಿವನ ದೇವಸ್ಥಾನ ಇದೆ.
ಆಮೇಲೆ ಇಲ್ಲಿ ಮಲೆನಾಡಾದ್ರಿಂದ ನಾವು ದಿನಕ್ಕೆ 2 ಸತಿ ಇಲ್ಲಿ ಮಳೆ ಬರೆಸ್ತೀನಿ. ಯಾವುದೇ ಕಾಲ ಆಗಿರಲಿ, ನಮ್ಮದೇ ಒಂದು ಸಿಸ್ಟಮ್, ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಅದರಿಂದ ಇದೆಲ್ಲ ಸಿಸ್ಟಮ್ ಡಿಸೈನ್ ಮಾಡಿ ಇಲ್ಲಿ ನಿಜವಾಗ್ಲೂ ಒಂದು ಮಳೆ ಬಂದಾಗೆ ನಿಮಗೆ ಅನುಭವ ಆಗುತ್ತೆ. ಆ ಮಳೆ ಬರೋದ್ರಿಂದ ನಮಗಿಂತ ಖುಷಿ ಗಿಡಗಳಿಗಾಗುತ್ತೆ. ಗಿಡಗಳೆಲ್ಲ ಆಲ್ಮೋಸ್ಟು ಡ್ಯಾನ್ಸ್ಗಳಾಗುತ್ತೆ. ಆಮೇಲೆ ನೆಕ್ಸ್ಟು ನಮಗೆ ಪರಾಗಸ್ಪರ್ಶಕ್ಕೋಸ್ಕರ ಒಂದು ಇಲ್ಲಿ ಸ್ಟಿಂಗ್ಲೆಸ್ ಬೀ ಅಂತಾರೆ, ಅದನ್ನು ಆ ಜೇನು ಗೂಡನ್ನು ಇಟ್ಟಿದ್ದೀನಿ. ಆ ಜೇನು ಒಂದು 6 ವರ್ಷದಿಂದ ಅವುಗಳೇ ಓಡಾಡಿಕೊಂಡು ಯಾವ್ಯಾವ ಹೂವು ಬಿಟ್ಟಿದೆಯೋ ಒಂದಿಂದ ಹೂವಿಂದ ಇನ್ನೊಂದು ಹೂವಿಗೆ ಹೋಗಿ ಪರಾಗಸ್ಪರ್ಶ ಮಾಡಿ ಗಿಡಗಳಿಗೂ ಹೆಲ್ಪ್ ಮಾಡುತ್ತೆ, ನಮಗೂ ಒಂದು ಸಣ್ಣ ಪ್ರಮಾಣದ ಜೇನನ್ನು ಸಂಗ್ರಹ ಮಾಡುತ್ತೆ.
1 minute sir.
ಆಮೇಲೆ ಎಲ್ಲರೂ ಕೇಳ್ತಾರೆ, ಈ ನೀವು ಗೊಬ್ಬರ ಹಾಕೋಕ್ಕೆ ಅದಕ್ಕೆ ಎಷ್ಟು ಟೈಮ್ ವೇಸ್ಟ್ ಮಾಡ್ತೀರಾ ಅಂತ. ಗೊಬ್ಬರಕ್ಕೆ ನಾನೇನು ಮಾಡಿಬಿಟ್ಟಿದ್ದೀನಿ ಅಂದರೆ, ನಮ್ಮ ಮಿನರಲ್ ವಾಟರ್ ಮಾಡೋನ ಹತ್ರ ಹಳೇದು 50 ಲೀಟ್ರ್ ಕ್ಯಾನ್ಗಳು ತೊಗೊಂಡು ಆ ಕ್ಯಾನಲ್ಲಿ ಒಂದು 10 ಕ್ಯಾನ್ಗಳೆಲ್ಲ ಕಡೆ ಇದೆ. ಆ ಕ್ಯಾನಲ್ಲಿ ನಮ್ಮ ಮನೆಯಲ್ಲಿ ಮಾಡಿರೋ ವೆಜಿಟೇಬಲ್ ಕಟ್ಟಿಂಗ್ಸು, ಆಮೇಲೆ ವೆಜಿಟೇಬಲ್ ವೇಸ್ಟು ಅದೆಲ್ಲ ತಂದು ನಾವು ವಾಪಸ್ಸು ಅದಕ್ಕೆ ಹಾಕ್ತೀನಿ. ಅದು ನಮಗೆ ಕಾಂಪೋಸ್ಟ್ ಆಗುತ್ತೆ. ಅದರಲ್ಲೊಂದು ಡಿಕಾಕ್ಷನ್ ಬರುತ್ತೆ. ಆ ಡಿಕಾಕ್ಷನ್ ಗಿಡಗಳಿಗೆಲ್ಲ ಸ್ಪ್ರೆಡ್ ಆಗಿ ಅದೇ ಒಂದು ಗೊಬ್ಬರ ಆಗುತ್ತೆ. ಆಮೇಲೆ ಇದು ಗೊಬ್ಬರ ಆದಮೇಲೆ ಎಲ್ಲ ಗಿಡಗಳಿಗೆ ಅದೇ ಕೊಡ್ತೀನಿ. ಸೊ ಇದು ಪ್ಯೂರ್ ಆರ್ಗ್ಯಾನಿಕ್ಕು, ಮಣ್ಣನ್ನು ತಿಂದು ಮಣ್ಣನ್ನೇ ಕೊಡುವ ದೇವ ಅಂತಾರಲ್ಲ, ಅದೇ ಥರ ಮಣ್ಣನ್ನು ಕೊಂಡು ತಿಂದು ಹಣ್ಣನ್ನು ಕೊಡುವುದು ಅಂತಾರಲ್ಲ, ಆ ರೀತಿ ಇಲ್ಲಿ ನಾವು ತಂದು ತಿರ್ಗಾ ಮಣ್ಣು ಮಾಡಿ ಸಿಪ್ಪೆನ ಅದೇ ತಿರ್ಗಾ ಹಣ್ಣಾಗುತ್ತೆ, ಅದೇ ತಂದು ತಿರ್ಗಾ ನಾವು ಮಣ್ಣು ಮಾಡ್ತೀವಿ. ಆ ರೀತಿ ಪುನರಪಿ ಜನನಂ ಪುನರಪಿ ಮರಣಂ ಅನ್ನಂಗೆ ನಮ್ಮ ಗೊಬ್ಬರ ನಮಗೆ ಇಲ್ಲಿಂದನೇ ತಯಾರಾಗುತ್ತೆ. ಅದು ಇನ್ನೊಂದು Sustainability ಮೆಷರು. ಆಮೇಲೆ ಇನ್ನೊಂದು ಪ್ರಶ್ನೆ ಏನಂತಂದರೆ, ಅಲ್ಲ ಸಾರ್, ಒಂದು ಜೋರು ಮಳೆ ಬಂತು ಅಂದರೆ ಕೊಚ್ಚೆ ಆಗ್ಬಿಡುತ್ತೆ ನಿಮ್ಮ ಜಾಗ ಅಲ್ಲ ಅಂತ. ಎಷ್ಟೇ ಜೋರು ಮಳೆ ಬರಲಿ, ನೀವು ಒಂದು ಅರ್ಧ ಗಂಟೆ ಬಿಟ್ಟು ಇಲ್ಲಿ ಬಂದು ನೋಡಿದ್ರೆ ಮಳೆ ಬಂತೋ ಇಲ್ವೋ ನಿಮ್ಗೆ ಗೊತ್ತಾಗಲ್ಲ. ಯಾಕೆಂದರೆ ಇದು ಡಿಸೈನ್ ಮಾಡಬೇಕಾದ್ರೆ ಆ ಡ್ರೈನೇಜ್ ಆ ಥರ ಇರಬೇಕು. ಇಲ್ಲಿ ನೀರು ನಿಲ್ಲೇಬಾರ್ದು. ನೀರು ನಿಂತರೆ ನಿಮಗೆ ಕ್ರಿಮಿಕೀಟಗಳಾಗಲಿ, ನಮ್ಮ ಸೊಳ್ಳೆಗಳಾಗಲಿ, ಅಥವಾ ಕೊಳೆಯೋದಾಗಲಿ ಎಲ್ಲ ಶುರುವಾಗುತ್ತೆ. ಸೊ ನಮ್ಮದು ಡ್ರೈನೇಜ್ ಸಿಸ್ಟಮ್ ನಮ್ಮ ಇಂಜಿನಿಯರಿಂಗಲ್ಲಿ ಡಿಸೈನ್ ಹೇಗಿದೆ ಅಂದರೆ, ಎಷ್ಟೇ ಜೋರು ಮಳೆ ಬಂದ್ರೂ ಒಂದು 10 ನಿಮಿಷದಲ್ಲಿ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಸೊ ಅದ್ರದ್ದು ಸ್ಲೋಪ್ ಆಗಲಿ, ಅದ್ರ ಹೋಗೋದಕ್ಕೆ ಜಾಗ ಆಗಲಿ, ಅದೆಲ್ಲ ಕರೆಕ್ಟಾಗಿ ಮಾಡಿರಬೇಕು. ಆಮೇಲೆ ಮಣ್ಣು ಸಮೇತ ಹೋಗ್ದಂಗೆ ಪ್ರೊಟೆಕ್ಟಿವ್ ಲೇಯರ್ ಹಾಕಬೇಕು. ಯಾಕೆಂದರೆ ಮಣ್ಣು ಸಮೇತ ಹೋಯಿತು ಅಂತಂದರೆ ನಿಮಗೆ ಪೈಪ್ಗಳು ಬ್ಲಾಕ್ ಆಗೋ ಚಾನ್ಸು ಇದೆ. ನಮ್ಮ ಮಣ್ಣು ಹೋಗ್ತಾ ಇದ್ದರೆ ತಿರ್ಗಾ ತಿರ್ಗಾ ಮಣ್ಣನ್ನು ಹಾಕಬೇಕಾಗುತ್ತೆ. ಸೊ ಅದು ಪ್ರೊಟೆಕ್ಟಿವ್ ಲೇಯರ್ ಹಾಕಬೇಕಾಗತ್ತೆ. ಇವೆಲ್ಲ ಇಂಜಿನಿಯರಿಂಗ್ ಡಿಸೈನಲ್ಲಿ ಬರುತ್ತೆ. ಇದ್ರದ್ದು ಏನು ವಿಶೇಷ ಅಂತ ಹೇಳಿದ್ರೆ, ಒಂದು ಇದು ನಗರ ಜೀವನಗಳಿಗೆ ಇದು ಕರೆಕ್ಟಾಗಿರೋ ಗಾರ್ಡನ್ನು.
ನನ್ನ ಪ್ರಕಾರ ಏನಂತಂದರೆ, ಯಾರೋ ಕೇಳ್ತಾ ಇದ್ರು, ನೀವು 600 ಸ್ಕ್ವೇರ್ ಫೀಟಲ್ಲಿ ಇದು ಮಾಡಿದ್ದೀರಾ, ನೀವು ಮುಂದೆ ಏನು ಮಾಡಬೇಕು ಅಂತೀರಾ, ಯಾರು ಮಾಡಬೇಕು ಅಂತೀರಾ, ಬಡವ್ರು ಮಾಡೋಕ್ಕಾಗಲ್ಲ ಅಂತ. ಇಲ್ಲಿ ಬಡವರೇ ಮಾಡಬೇಕು ಅಂತಿಲ್ಲ, ಇದಕ್ಕೇನು ಅಂತ ಖರ್ಚಾಗಲ್ಲ. ಆದ್ರೂ ಬಡವರು ಮಾಡೋದು ಬೇಡ. ಈಗ ಸ್ಟಾರ್ಟಿಂಗಲ್ಲಿ ನಮ್ಮ ದೊಡ್ಡ ದೊಡ್ಡ ಬಿಲ್ಡರ್ಸ್ ಇದ್ದಾರೆ, ಅವ್ರದ್ದು ನಮ್ಮದು 600 ಸ್ಕ್ವೇರ್ ಫೀಟ್ ಇದ್ದರೆ ಅವ್ರದ್ದು 60,000 ಅಥವಾ 6 ಲಕ್ಷ ಸ್ಕ್ವೇರ್ ಫೀಟ್ ಇರುತ್ತೆ ಅವ್ರ ಟೆರೇಸಸ್ಸು. ಎಷ್ಟೊಂದು ಆಫೀಸ್ ಬಿಲ್ಡಿಂಗ್ಗಳಿದೆ. ಆ ಬಿಲ್ಡಿಂಗಲ್ಲಿ ಅವರು ವಾಕಿಂಗ್ಗೋಸ್ಕರ ಕೆಳಗಡೆ ಮಾಡೋ ಬದಲು ಇದನ್ನೆಲ್ಲ ಗಾರ್ಡನ್ ಮಾಡಿ ಚೆನ್ನಾಗಿ ಪಾತ್ವೆ, ಪಾಂಡ್ಸು, ಮರಗಳು, ನೀವು ವಾಕಿಂಗ್ ಮಾಡಿಕೊಂಡು ಸಪೋಟ ಮರ, ಆಮೇಲಿಂದ ದಾಳಿಂಬೆ ಗಿಡ ಎಲ್ಲ ನೋಡಿ ಹಣ್ಣುಗಳನ್ನೆಲ್ಲ ನೋಡಿಕೊಂಡು ನಡ್ಕೊಂಡು ಓಡಾಡ್ತಿದ್ರೆ ಇವ್ರಿಗೂ ಫಲ ಸಿಗುತ್ತೆ, ಜನಗಳಿಗೂ ಒಂದು ಖುಷಿ ಆಗುತ್ತೆ. ಆಮೇಲೆ ಮಾಡಿ ಮೇಲಿನ ಜಾಗನೂ ಯೂಸ್ ಆಗುತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಏರ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಏನಂತಂದರೆ, ಈ ಜಾಗ ತುಂಬ ಆರೋಗ್ಯವಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಚಿಟ್ಟೆಗಳು ಬರಬೇಕು, ಹಕ್ಕಿಗಳು ಬರಬೇಕು, ಆಮೇಲೆ ದುಂಬಿಗಳು ಬರಬೇಕು. ಹಂಗೆಲ್ಲ ಬರ್ತಾ ಇದೆ ಅಂದರೆ, ಅವುಗಳಿಗೆ ಇಷ್ಟ ಆಗಿದೆ ಅಂದರೆ ಇದು ತುಂಬ ಆರೋಗ್ಯವಾದ ಜಾಗ ಅಂತ. ಇಲ್ಲಿ ನಾನು 17 ತರಹದ ಹಕ್ಕಿಗಳನ್ನ, ಪಾರಿವಾಳ ಕಾಗೆ ಎಲ್ಲ ಬಿಟ್ಬಿಟ್ಟು, ಅಂಥವೆಲ್ಲ ಬರೋದಿಲ್ಲ ಇಲ್ಲಿ, ಕಾಗೆ ಬರುತ್ತೆ, ಪಾರಿವಾಳ ಬರೋದಿಲ್ಲ. 17 ಥರದ ಹಕ್ಕಿಗಳು, ಎಲ್ಲ ಸಣ್ಣ ಸಣ್ಣ ಹಕ್ಕಿಗಳು, ಸನ್ಬರ್ಡ್ ಆಗಿರ್ಬೋದು, ಆಮೇಲೆ ನಮ್ಮ ಪ್ಯಾರೆಟ್ಸ್ ಆಗಿರ್ಬೋದು, ಆಮೇಲೆ ಕಾಮನ್ ಮೈನಾ ಆಗಿರ್ಬೋದು, ಕೋಗಿಲೆ ಆಗಿರ್ಬೋದು, ಆ ಥರ 17 ಟೈಪು ಬರ್ಡ್ಸನ್ನೆಲ್ಲ ಬಂದಿರೋದನ್ನು ನಾನು ನೋಡಿದ್ದೀನಿ. ಆಮೇಲೆ ಏನು ಇಷ್ಟೊಂದೆಲ್ಲ ಖರ್ಚು ಮಾಡ್ತೀರಾ, ಎಷ್ಟು ಬರುತ್ತೆ ನಿಮಗೆ? ಸೀಮೆ ಬದನೆಕಾಯಿ ಒಂದು 15 kg ಸಿಕ್ತು, ಸಪೋಟ ಒಂದು 10 kg ಸಿಕ್ತು, ಕಾಫಿ ಬೀಜ 2 kg ಸಿಕ್ತು, ಅವೆಲ್ಲ ಸೇರಿದ್ರೆ ಮಾರ್ಕೆಟಲ್ಲಿ ನಿಮ್ಗೆ ಎಷ್ಟಾಗತ್ತೆ ಇವತ್ತೆಲ್ಲ ಅಂತ ಕೇಳೋರಿದ್ದಾರೆ. ಆದರೆ ಇದನ್ನೆಲ್ಲ ನಾವು ಗಾರ್ಡನ್ ಮಾಡಿದಾಗ ಬರೀ ನಮಗೆ ಬರೋ ಫಲದಿಂದ ಎಷ್ಟು ಲಾಭ ಅನ್ನೋದನ್ನು ನೋಡಬಾರ್ದು. ಯಾಕೆಂದರೆ ಇಲ್ಲಿ ನೀವು ಕೂತ್ಕೊಂಡ್ರೆ ಸಿಗೋ ಅಂಥ ಮನಸ್ಸಿಗೆ ನೆಮ್ಮದಿ, ಆ ಗಾಳಿಯ ಸೊಬಗು ಅದು ನಿಮಗೆಲ್ಲೂ ಸಿಗೋದಿಲ್ಲ. ನಿಮ್ಮ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಕಾಣುತ್ತೆ ಇದ್ರಲ್ಲಿ ಕೂತ್ಕೊಂಡ್ರೆ.